ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನೀವು ಇಷ್ಟಪಟ್ಟವರ ಜೊತೆ ಮದುವೆ ಆಗಬೇಕಾ? ಹಾಗಿದ್ದಲ್ಲಿ ಈ ಪ್ರಯೋಗ ಮಾಡಿ, ಕೇವಲ ಒಂದೇ ಗಂಟೆಯಲ್ಲಿ ವಶೀಕರಣ ಆಗುತ್ತಾರೆ. ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ನಿಮಗೆ ಮದುವೆ ಆಗ್ತಿಲ್ಲಪ್ಪ, ಅವ್ರ ಮನೇಲಿ ಅಪ್ಪ ಅಮ್ಮ ಒಪ್ತಾ ಇಲ್ಲ, ಇಲ್ಲ ನಮ್ಮ ಮನೇಲಿ ಅಪ್ಪ ಅಮ್ಮ ಒಪ್ತಾ ಇಲ್ಲಪ್ಪ ಅಂದರೆ ವೀಕ್ಷಕರೇ, ನೀವು ಒಂದು ಗಂಟೆಯಲ್ಲಿ ನಿಮ್ಮ ಅಪ್ಪ ಅಮ್ಮ ಅವರ ಅಪ್ಪ ಅಮ್ಮ ಒಪ್ಪಿಕೊಳ್ಳೋದು ಸಿದ್ಧರಾಗುತ್ತಾರೆ ವೀಕ್ಷಕರೇ. ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಅರಶಿನ ಕೊಂಬು ತಗೊಳ್ಳಿ, ಅದನ್ನು ದಾರಕ್ಕೆ ಕಟ್ಟಬೇಕು. ಕಟ್ಟಿಬಿಟ್ಟು ಅದೇ ಥರ ಅರಶಿನ ಕೊಂಬು 5 ತಗೊಳ್ಳಿ. 5 ತೊಗೊಂಡ್ಬಿಟ್ಟು ನಿಮ್ಮ ಮನೆ ಬಾಗಿಲಿನ ಮುಂದೆ ಕಟ್ಟಿ ಒಂದು, ಎರಡನೇದ್ದು ನಿಮ್ಮ ಮನೆ ದೇವ್ರ ಮುಂದೆ ಕಟ್ಟಿ, ಮೂರನೇದ್ದು ನಿಮ್ಮ ಮನೆ ಮೇಲೆ ಕಟ್ಟಿ ಮಾಳಿಗೆ ಮೇಲೆ, ನಾಲ್ಕನೇದು ನಿಮ್ಮ ಕೈ ಅಥವಾ ಸೊಂಟಲ್ಲಿ ಕಟ್ಕೊಳ್ಳಿ, ಐದನೇದು ಎಲ್ಲಪ್ಪ ಅಂದರೆ ನಿಮ್ಮ ಅಪ್ಪ ಅಮ್ಮ ಮಲಗುವ ಜಾಗ ಅಥವಾ ನಿಮ್ಮ ಅಪ್ಪ ಅಮ್ಮ ಮಲಗುವ ದಿಂಬು ಕೆಳಗಡೆ ಇಡಿ ವೀಕ್ಷಕರೇ. ಇಟ್ಟುಬಿಟ್ಟು ಅವರು ರಾತ್ರಿ ಮಲಗಿ ಬೆಳಗ್ಗೆ ಎದ್ದ ತಕ್ಷಣ ವೀಕ್ಷಕರೇ, ನಿಮಗೆ ಒಂದು ಸಿಹಿ ಸುದ್ದಿಯನ್ನು ನಿಮಗೆ ಆಕರ್ಷಣೆ ಆಗ್ತದೆ ವೀಕ್ಷಕರೇ. ಅಂದರೆ ಅವರ ಅಪ್ಪ ಅಮ್ಮ ನಿಮ್ಮ ಅಪ್ಪ ಅಮ್ಮ ನಿಮ್ಮ ಇಬ್ಬರ ಮದುವೆಗೆ ಲವ್ ಮ್ಯಾರೇಜ್ ಆಗೋರಿಗೆ ಯಾರು ಒಪ್ತಾ ಇಲ್ಲ ಅವರಿಗಷ್ಟೇ ಈ ವಿಡಿಯೋ. ಅವರ ಅಪ್ಪ ಅಮ್ಮ ನಿಮ್ಮ ಅಪ್ಪ ಅಮ್ಮ ಒಪ್ಕೊಂಡು ಇಬ್ಬರ ಮದುವೆಗೆ ಒಪ್ಕೋತಾರೆ ವೀಕ್ಷಕರೇ. ಹೌದಾ? ಇದೊಂದು ಕೆಲಸ ಯಾವಾಗ ಮಾಡಿ ಅಂದರೆ ವೀಕ್ಷಕರೇ, ರಾತ್ರಿ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಯಾವ ವಾರ ಅಂದರೆ ಶುಕ್ರವಾರ ಮಾಡಿ ವೀಕ್ಷಕರೇ. ನಿಮಗೆ ಲವ್ ಮ್ಯಾರೇಜ್ ಇದ್ದರೆ ಇವಾಗಲೇ ಮದುವೆ ಮಾಡ್ತಾರೆ ನಿಮ್ಮ ಅಪ್ಪ ಅಮ್ಮ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂದಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಮದುವೆ, ಮಕ್ಕಳ ಮತ್ತು ಕೇಳದಿದ್ದರೆ, ಹೌದಾ, ಮತ್ತು ಆರೋಗ್ಯದಲ್ಲಿರ್ಬೋದು, ಮತ್ತು ವಿದ್ಯಾಭ್ಯಾಸ, ಇನ್ನು ಹಲವು ಎಷ್ಟೇ ಗುಪ್ತ ಇರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.